ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sharanu Omkar, Omkar career academy K S ಮತ್ತು ಪಿ ಎಸ್ ಐ ತರಬೇತಿ ಕೇಂದ್ರ ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಓದಿನ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಹೇಗೆ? ಇವತ್ತಿನ ವಿಶೇಷವಾದ ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಓದಿದ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕಾದರೆ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಸುಮ್ ಸುಮ್ಮನೆ ಓದುವ ಬದಲು ವಿಷಯಗಳನ್ನು ಅರ್ಥ ಮಾಡಿಕೊಂಡು ಓದಬೇಕು. ಅಂದರೆ ಯಾವುದೇ ಒಂದು ವಿಷಯವನ್ನು ಒಂದಕ್ಕೊಂದು ನಾವು ಅರ್ಥ ಮಾಡ್ಕೊಂಡು ಅದನ್ನು ತಿಳ್ಕೊಂಡು ಓದಿದರೆ ಆ ವಿಷಯಗಳು ಕೂಡ ಇನ್ನೂ ಹೆಚ್ಚಿನ ಸಮಯದವರೆಗೆ ನಮಗೇನಿರುತ್ತೆ ಅಂತ ಕೇಳಿದಾಗ ನೆನಪಿನಲ್ಲಿರುತ್ತೆ. ಇನ್ನು ಎರಡನೇ ಪಾಯಿಂಟ್, ಓದುವಾಗ ವಿಷಯಗಳನ್ನು ಒಂದಕ್ಕೊಂದು ಹೋಲಿಸಿಕೊಳ್ಳಬೇಕು. ಅಂದರೆ ಯಾವುದೇ ಒಂದು ವಿಷಯವನ್ನು ಓದುತ್ತಿದ್ದೀವಿ ಎಂದರೆ ಆ ವಿಷಯವು ಇನ್ನೊಂದು ವಿಷಯನೊಂದಿಗೆ ಹೋಲಿಸಬೇಕು. ಹೋಲಿಕೆ ಮಾಡುತ್ತಾ ಹೋದಲ್ಲಿ ಇಲ್ಲಿ ವಿಷಯಗಳು ಅರ್ಥಪೂರ್ಣವಾಗಿರುತ್ತವೆ, ಹೆಚ್ಚಿನ ದಿನಗಳವರೆಗೆ ಕೂಡ ಏನಾಗಿರ್ತವೆ ಅಂತ ಕೇಳಿದಾಗ ನೆನಪಾಗಿರುತ್ತವೆ. ಇನ್ನು ಮೂರನೇ ಪಾಯಿಂಟು, ಯಾವುದೇ ಒಂದು ವಿಷಯವು ಹೆಚ್ಚಿನ ಸಮಯದವರೆಗೆ ನೆನಪಿನಲ್ಲಿ ಇರಬೇಕಾದರೆ ಆ ವಿಷಯದ ಕುರಿತು ಸಣ್ಣ ಸಣ್ಣ ಕಥೆಗಳನ್ನು ರೂಪಿಸಿಕೊಳ್ಳಬೇಕು. ಅಂದರೆ ಯಾವುದೇ ಒಂದು ವಿಷಯವನ್ನು ನಮಗೆ ಅತಿ ಹೆಚ್ಚಾಗಿ ದೀರ್ಘಕಾಲದವರೆಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದರೆ ಆ ವಿಷಯವನ್ನು ಕಥೆಯ ರೂಪಕ್ಕೆ ತೆಗೆದುಕೊಂಡು ಹೋಗಿ ನಾವು ಸಂಗ್ರಹ ಮಾಡಿಕೊಂಡಲ್ಲಿ ಅತಿ ಹೆಚ್ಚಿನ ದಿನವರೆಗೆ ನಮ್ಮೊಂದಿಗೆ ಅದೇನಾಗುತ್ತೆ ಅಂತ ಕೇಳಿದಾಗ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಇನ್ನು ನಾಲ್ಕನೇ ಪಾಯಿಂಟು, ಓದುವಾಗ ಕಲಿಕೆಯ ಆಂಗಿಕ ಭಾಷೆಯನ್ನು ಉತ್ತಮವಾಗಿರಬೇಕು. ಅಂದರೆ ನೀವು ಯಾವ ರೀತಿ ಓದ್ತಾ ಇದ್ದೀರಿ, ಅಲ್ಲಿ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಕೂಡ ಏನಾಗುತ್ತೆ ಅಂತ ಕೇಳಿದಾಗ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಉತ್ತಮವಾದ ಒಂದು ಬಾಡಿ ಲ್ಯಾಂಗ್ವೇಜನ್ನು ನೀವು ಇಟ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಏನು ಮಾಡ್ಬೋದು ಅಂತ ಕೇಳಿದಾಗ ಓದಬಹುದು. ಇನ್ನು ನಾಲ್ಕನೇ ಪಾಯಿಂಟ್ ಏನು ಅಂತ ಕೇಳಿದಾಗ, ಓದಿನಲ್ಲಿ ಇನ್ನೂ ಕೂಡ ವಿಷಯಗಳು ದೀರ್ಘವರೆಗೆ ನಮಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ್ರೆ ಆ ನೀವು ಓದ್ತಕ್ಕಂಥ ವಿಷಯವನ್ನು ರಿಕಾರ್ಡ್ ಮಾಡಿ ಪುನಃ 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 ಕೇಳುವುದರಿಂದಲೂ ಕೂಡ ಇನ್ನೂ ವಿಷಯ ವಸ್ತುಗಳೇನಾಗ್ತವೆ ಅಂತ ಕೇಳಿದಾಗ ಹೆಚ್ಚಿನ ದಿನವರೆಗೆ ನಿಮಗೆ ನೆನಪಿನಲ್ಲಿಟ್ಟುಕೊಳ್ಳಲು ಸಹಾಯ ಮಾಡುತ್ತವೆ. ಇನ್ನು ಐದನೇ ಪಾಯಿಂಟು, ನೀವು ಅತಿ ಹೆಚ್ಚು ಓದಿನ ವಿಷಯಗಳನ್ನು ನೆನಪಿನಲ್ಲಿ ಇನ್ನೂ ಕೂಡ ದೀರ್ಘವಾಗಿ ಹೋಗಬೇಕಾದರೆ ಸಂಪೂರ್ಣವಾಗಿ ಅತಿ ಹಳೆಯ ಪುಸ್ತಕಗಳನ್ನು ಓದಬಾರದು. ರೀಸೆಂಟ್ ಅಪ್ಡೇಟ್ ಇರ್ತಕ್ಕಂಥ ಪುಸ್ತಕಗಳನ್ನು ಓದುವುದರಿಂದ ವಿಷಯದ ಅರ್ಥ ಅರ್ಥಪೂರ್ಣವಾಗಿರುತ್ತೆ, ಅಲ್ಲಿರ್ತಕ್ಕಂಥ ಅಂಕಿ ಸಂಖ್ಯೆಗಳು ನಿರ್ದಿಷ್ಟವಾಗಿರ್ತವೆ. ಅತಿ ಹೆಚ್ಚು ಹಳೆಯ ಪುಸ್ತಕಗಳು ಓದುವುದಕ್ಕಿಂತ ಮುಂಚೆ ಪ್ರಸ್ತುತ ಉತ್ತಮವಾದ ಪುಸ್ತಕಗಳನ್ನು ಓದುವುದರಿಂದ ನಿಮ್ಮ ನೆನಪಿನ ಶಕ್ತಿಯು ಕೂಡ ಇನ್ನೂ ಕೂಡ ಏನಾಗುತ್ತೆ ಅಂತ ಕೇಳಿದಾಗ ಹೆಚ್ಚಾಗುತ್ತೆ. ಈ ರೀತಿ ಓದುವುದರಿಂದ ನಿಮ್ಮಲ್ಲಿ ಅತಿ ಹೆಚ್ಚು ಜ್ಞಾನ ವೃದ್ಧಿಯಾಗುತ್ತೆ, ನೀವು ಕಂಡ ಕನಸು ಕೂಡ ನನಸಾಗುತ್ತೆ. ಹೀಗೆ ನಿಮ್ಮ ಪ್ರೀತಿಯ ಶರಣು Omkar ಸರ್ ಕ್ಲಾಸ್ಗಳು ತುಂಬ ಇಷ್ಟ ಆದಲ್ಲಿ Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡ್ಕೊಳ್ಳಿ. ಧನ್ಯವಾದಗಳು.